ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣಿ ತಾಳೋ ಗಿರೀಶ ಗಿರಿಜೇಶ ಮಹೇಶ ಶಂಭೋ. ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ ಭೂತಾದಿಕ ಪ್ರಮಥನಾಥ ಈಶ ಗಿರಿಜೇ. Namo Bhoothnath, ನಮೋ ದೇವ ದೇವ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, Namo Bhoothnath. ಭವವೇದಸಾರ ಸದಾ ನಿರ್ವಿಕಾರ ಭವವೇದಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಗಲೋಲ. ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಪಾರ್ವತಿ ವಲ್ಲಭ ನೀಲಕಂಠ, Namo Bhoothnath, ನಮೋ ದೇವ ದೇವ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, Namo Bhoothnath.
ಸದಾ ಸುಪ್ರಕಾಶ ಮಹಾಪಾಪನಾಶ ಆ ಆ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯ ಸಿಂಧುದಾತ. ಕಾಶಿ ವಿಶ್ವನಾಥ ದಯ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವ ದೇವಾ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಹೇ ಪರಮಾತ್ಮ, ನವಜೀವನಕ್ಕೆ ಕಾಲಿಡ್ತಾ ಇದ್ದೀವಿ. ನಮ್ಮಿಬ್ಬರ ಜೀವನ ಸುಖಮಯವಾಗಿ ಸಾಗಲಿ. ನಾನು ಹುಟ್ಟಿದ ಮನೆ ಕೀರ್ತಿ, ನಾನು ಪಾದ ಮೆಟ್ಟಿ ಹೋಗ್ತಕ್ಕಂಥ ಮನೆ ಬೆಳಕಾಗಲಿ, ನನಗೆ ಆಶೀರ್ವಾದ ಮಾಡು ಶಿವ ಎಂಬುದಾಗಿ ಯಾವ ತಾಯಿ ಮಲ್ಲತಂಗಾದೇವಿ ಬೇಡಿಕೊಂಡ್ರೆ, ಯಾವ ಮಹಾನುಭಾವನಾದ ವಿಜೇಂದ್ರ ಭೂಪ ಕೇಳಿಕೊತ್ತಾನೆ, ನನ್ನ ಹೆಂಡತಿಗೆ ಯಾವುದೇ ಕಾರಣಕ್ಕೂ ಯಾವ ನೋವು ಬಾರದಂತೆ, ಅರಳಿದ ಮಲ್ಲಿಗೆಯಂತೆ ಹೀಗೆ ನಗುವಂತೆ ಇರುವಂತೆ ಅನುಗ್ರಹಿಸು ತಂದೆ ಅಂತ ಅವನು ಕೇಳ್ಕೊತಾ ಇದ್ದಾನೆ. ಅರ್ಚಕರ ಕೈಗೆ ಹಣ್ಣು ಕಾಯಿಗಳನ್ನು ಕೊಟ್ಟು ತೀರ್ಥ ಪ್ರಸಾದ ತೆಗೆದುಕೊಂಡ್ರು. ವಿಧಿಯಾಟ ಬಲ್ಲವರ್ಯಾರೋ ಬರುವಾಗ ಪಕ್ಕದಲ್ಲಿದ್ದಂಥ ನವಗ್ರಹಗಳ ಪೂಜೆಯನ್ನು ಮರೆತು ಬಿಟ್ರು. ಮರೆತು ಈಚೆಗೆ ಬಂದರು. ಇನ್ನೇನು ರಥವನ್ನೇರಬೇಕು. ನಾರಾಯಣ, ಓಹೋ ನಾರದರು, ನಮೋ ನಮಃ. ನವದಂಪತಿಗಳಿಗೆ ದೀರ್ಘಾಯುಷ್ಮಾನ್ ಭವ. ನಾರಾಯಣ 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 ನಾರಾಯಣ. ಒಳ್ಳೆಯದಾಗಲಿ, ಹೋಗಿ ಬನ್ನಿ.
ಏನಿವರ ರೂಪ, ಏನಿವರ ಅಂದ, ಏನಿವರ ಚಂದ, ಏನಿವರ ನಡೆ ನುಡಿ, ಆಹಾ! ಪರಶಿವನ ವರಬಲದಿಂದ ಹುಟ್ಟಿರುವ ಈ ತಾಯಿಯಿಂದ ಲೋಕ ಕಲ್ಯಾಣ ಬೇಕು, ಲೋಕ ಕಲ್ಯಾಣವಾಗಿ ಜಗತ್ತಿನಲ್ಲಿ ಸತ್ಯ ಉಳಿಯಬೇಕು, ಅಧರ್ಮವನ್ನು ಒಡೆದೋಡಿಸುವಂತ ಕಾರ್ಯವನ್ನು ನಾನು ಮಾಡಬೇಕು. ಇರಲಿ, ಈ ವಿಚಾರ ಯಾರಿಂದ ಸಾಧ್ಯ? ಆ ಶನಿದೇವರಿಂದ ಮಾತ್ರ ಸಾಧ್ಯ. ಈಗೊಂದು ಕಾರಣ ನನಗೆ ಸಿಕ್ಕಿದೆ. ಎಲ್ಲ ದೇವರುಗಳ ಪೂಜೆಯನ್ನು ಮಾಡಿ ನವಗ್ರಹಗಳ ಪೂಜೆಯನ್ನು ಮರೆತು ಮುಂದಕ್ಕೆ ಹೋಗ್ತಾ ಇದ್ದಾರೆ. ನಾನು ಈ ವಿಚಾರವನ್ನ ತಾರಾಮಂಡಲ ವಾಸಕರ್ತನಾದ ಶನೀಶ್ವರ ಸ್ವಾಮಿಗೆ ನಾನೇನಾದ್ರು ತಿಳಿಸಿದ್ದೆ ಆದರೆ ಇವರ ಜನ್ಮರಾಶಿಯನ್ನು ಸೇರಿ ಕಡು ಕಷ್ಟವನ್ನು ಕೊಟ್ಟು ಇವರ ಕೀರ್ತಿ ಜಗತ್ತಿನಲ್ಲಿ ಹರಡುವಂತೆ ಮಾಡ್ತೇನೆ. ಇರಲಿ, ನಾನೀಗ ನೇರವಾಗಿ ಆ ಭಗವಂತನ ಸನ್ನಿಧಿಗೆ ಶನೇಶ್ವರ ಸ್ವಾಮಿಯ ಸ್ಮರಣೆ ಮಾಡಿಕೊಂಡು ಹೋಗ್ತೀನಿ ಅಂತ ಹೇಳಿ ಯಾವ ನಾರದ ಮಹರ್ಷಿಗಳು ನೇರವಾಗಿ ತಾರಾಮಂಡಲದ ಕಡೆ ಬರ್ತಾ ಇದ್ದಾರೆ. ಬನ್ನಿ ಬನ್ನಿ ಬನ್ನಿ. ಈಗ ಹೇಳು ಹಂಗೇನೆ ಮೊದಲನೇ ಸಾಲಿನಿಂದ ಗೋಧಿ ಅಕ್ಕಿ ಅಲ್ಲಿ ತೋರಿಸು. ಅದಕ್ಕೆ ವೀಳ್ಯದೆಲೆ ಅಡಿಕೆ ಬಾಳೆಹಣ್ಣು ತೊಟ್ಟು ಮುರಿದು ತೀರ್ಥ ಪ್ರೋಕ್ಷಣೆ ಮಾಡಿ. ಇಲ್ಲ, ದಿಕ್ಕು ಥರ ಇಟ್ಟಿಲ್ಲ, ಸಾಲಾಗಿ. ಹ್ಮ್ ಒಂದು ಕಾಯಿ ಹೊಡ್ಕೊಳ್ಳಿ, ಒಂದು ಗ್ರಹಕ್ಕೆ ಒಂದು ಕಾಯಿ ಹೊಡಿಬೇಕು. ತೀರ್ಥ ಪ್ರೋಕ್ಷಣೆ ಮಾಡಿ.